ಪ್ರತಿನಿತ್ಯ ಯೋಗ ಮಾಡ್ತಾ ಮಾಡ್ತಾ ನಾನು ಇಲ್ಲಿ ಅಲ್ಪ ಸ್ವಲ್ಪ ಕಲ್ತಿರೋ ವಿಷಯಗಳನ್ನು ನಿಮ್ಮೊಂದಿಗೆ ಶೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಸೊ ವೆರಿ ಗುಡ್ ಮಾರ್ನಿಂಗ್, ಶುಭೋದಯ ಎಲ್ಲರಿಗೂ. ಈ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. Since it's a new channel, I need a subscribers for a motivation. So check ಮಾಡಿ, ಒಂದು ಸಾರಿ ಎಡಗಡೆ ಉಸಿರನ್ನು ತಗೊಳ್ಳೋಣ, ಒಂದು ಸಾರಿ ಬಲಗಡೆ ಉಸಿರನ್ನು ತಗೊಳ್ಳೋಣ. ಸೊ ನಮ್ಮ ದೇಹದಲ್ಲಿ ಎರಡು ನಾಡಿ ಇರುತ್ತೆ, ಚಂದ್ರ ನಾಡಿ, ಎಡಗಡೆನ ಚಂದ್ರನಾಡಿ ಅಂತೀವಿ, ಬಲಗಡೆನ ಸೂರ್ಯನಾಡಿ ಅಂತೀವಿ. ಸೊ ಯಾರಿಗೆಲ್ಲ ಎಡಗಡೆ ಉಸಿರು ಜಾಸ್ತಿ ಹೋಗ್ತಾ ಇದೆಯಲ್ಲ ಅವ್ರದ್ದು ಚಂದ್ರನಾಡಿ ಆಕ್ಟಿವೇಟ್ ಆಗಿದೆ. ಚಂದ್ರನಾಡಿ ಆಕ್ಟಿವೇಟ್ ಆಗಿದ್ರೆ ನಿಮಗೆ ನಿದ್ದೆ ಸರಿಯಾಗಿಲ್ಲ ಹಾಗೂ ನೀವು ಇನ್ನೂ ನಿದ್ದೆಗನ್ನಲ್ಲೇ ಇರ್ತೀರಾ. ಸೊ ನನಗೂ ಕೂಡ ನಿನ್ನೆ ರಾತ್ರಿ ಮೊಬೈಲ್ ನೋಡಿಕೊಂಡು ತುಂಬ ಲೇಟಾಗಿ 1 ಗಂಟೆ ಮೇಲೆ ಮಲ್ಕೊಂಡೆ. ಸೊ ಇವತ್ತು ಅಭ್ಯಾಸನ ಮಾಡೋಕ್ಕಾಗಲಿಲ್ಲ. ಸೊ 2 ದಿವಸದಿಂದ ಹೀಗಾಗ್ತದೆ. ಎಡಗಡೆ ಉಸಿರು ಜಾಸ್ತಿ ಹೋಗ್ತಾ ಇದೆ ನನಗೂ ಕೂಡ. ಸೊ ಕಣ್ಣು ಸ್ವಲ್ಪ ಉರಿತಾ ಇದೆ. That means ಚಂದ್ರನಾಡಿ ಆಕ್ಟಿವೇಟ್ ಆಗಿದೆ. ಬಲಗಡೆ ಎಲ್ಲ ಉಸಿರು ಜಾಸ್ತಿ ಹೋಗ್ತಾ ಇದೆ, ಸೂರ್ಯನಾಡಿ ಆಕ್ಟಿವ್ ಆಗಿದೆ. ಸೂರ್ಯನಾಡಿ ಆಕ್ಟಿವ್ ಆಗಿದ್ದರೆ ನಾವು ಕೆಲಸ ಮಾಡೋಕೆ ಆಸಕ್ತಿ ಜಾಸ್ತಿ ಬರ್ತದೆ, ಮತ್ತು ಬೇಗ ಎದ್ದು ತುಂಬ ಎಲ್ಲ ಕೆಲಸಗಳನ್ನ ಮಾಡ್ತೀವಿ. ಆಸಕ್ತಿ, ಜೀವನ ಏನು ದಿನ ಉತ್ಸಾಹಭರಿತವಾಗಿರ್ತದೆ. ಸೊ ಇವಾಗ ಚಂದ್ರನಾಡಿ ಆಕ್ಟಿವೇಟ್ ಆಗಿದ್ರೆ ಹೇಗಪ್ಪ ಸೂರ್ಯನಾಡಿನ ಆಕ್ಟಿವೇಟ್ ಮಾಡ್ಕೊಳ್ಬೋದು? ಚಂದ್ರನಾಡಿ ಆಕ್ಟಿವೇಟ್ ಆಗಿದೆ, ಸೂರ್ಯನಾಡಿ ಆಕ್ಟಿವೇಟ್ ಮಾಡಬೇಕಂದ್ರೆ ಎಡಗಡೆ ಕೈಯಲ್ಲಿ, ಸೊ ಬಲಗಡೆ ನಾಸ್ಟ್ರಿಲ್ ಸೂರ್ಯನಾಡಿ ಆಕ್ಟಿವೇಟ್ ಆಗ್ಬೇಕು. ಎಡಗಡೆ ಕೈಲಿ ಒಂದು ಬಾಲ್ ಅಥವಾ ಏನಾದರೂ ಒಂದು ಆಬ್ಜೆಕ್ಟ್ ಹಿಡ್ಕೊಂಡು ಒಂದು 5 ಮಿನಿಟ್ಸ್ ಹೀಗೆ ಹೀಗೆ ಮಾಡ್ತಾ ಇದ್ರೆ, ಪ್ರೆಸ್ ಮಾಡಿ ಶಕ್ತಿಯಿಂದ ಹೀಗೆ ಮಾಡ್ತಾ ಇದ್ರೆ ಸೂರ್ಯನಾಡಿ ಆಕ್ಟಿವೇಟ್ ಆಗುತ್ತೆ. ಸೊ ಇಷ್ಟು ಸಣ್ಣ ಇನ್ಫಾರ್ಮೇಷನ್, ಚಂದ್ರನಾಡಿ, ಸೂರ್ಯನಾಡಿ ಹಾಗೂ ಇನ್ನೊಂದಿರ್ತದೆ ಸುಷುಮ್ನ ನಾಡಿ, ಸೆಂಟರಲ್ಲಿ ಇರ್ತದೆ. ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಳನ್ನ ತಿಳ್ಕೊಳ್ಳೋಣ. ನಿಮ್ಗೆ ಈ ಮಾಹಿತಿ ಇಷ್ಟ ಆದರೆ, ಸುಮಾರು ಜನಕ್ಕೆ ಇದು ಗೊತ್ತೇ ಇರಲ್ಲ, ಸೊ ಚಂದ್ರನಾಡಿ ಸೂರ್ಯನಾಡಿ ಬಗ್ಗೆ. ಈ ಮಾಹಿತಿ ಇಷ್ಟ ಆದರೆ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. I will come up with lot of basic good information about yoga. So thank you so much for your support. Have a good day.